ಈ ದಲಿತ ದೌರ್ಜನ್ಯವನ್ನ ನಿಯಂತ್ರಣ ಮಾಡಬೇಕು ಅಂತ ಹೇಳಿ ಈಗ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಎಸ್ ಸಿ ಎಸ್ ಟಿಗೋಸ್ಕರ ಎಲ್ಲ ಇಲಾಖೆಗಳು ತಗೊಂಡು ಬಂದಿದೆ. ಈ ಕಾರ್ಯಕ್ರಮಗಳು ಯಾವುದು, ಅದು ಬಹಳ ಮುಖ್ಯವಾದ ವಿಚಾರ. ಆ ಕಾರ್ಯಕ್ರಮದಿಂದ ದಲಿತ ದೌರ್ಜನ್ಯ ನಿಯಂತ್ರಣ ಆಗ್ತಾ ಇದೆಯಾ, ಅದನ್ನು ಕೂಡ ನಾವಿವತ್ತು ನೋಡ್ಬೇಕಾಗತ್ತೆ. ಇಲ್ಲಿ ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯವನ್ನ ನಿಯಂತ್ರಣ ಮಾಡುವವರು ಯಾರು ಅಂದಾಗ ಎಲ್ಲಾ ವ್ಯವಸ್ಥೆಗಳು, ಪ್ರತಿಯೊಂದು ಇಲಾಖೆಯ ಮುಖ್ಯಸ್ಥರು ಕೂಡ ಈ ಇದಕ್ಕೆ ಸಂಬಂಧಪಟ್ಟಂತೆ, ನಿಯಂತ್ರಣ ಸಂಬಂಧಪಟ್ಟಂತೆ ಕೆಲಸ ಮಾಡಲೇಬೇಕಾಗುತ್ತೆ. ಇಲ್ಲಿ ದಲಿತ ದೌರ್ಜನ್ಯವನ್ನ ಇಡೀ ನಮ್ಮ ಜಿಲ್ಲೆಗಳಲ್ಲಿ ನಿಯಂತ್ರಣ ಮಾಡುವಾಗ ಒಂದಿಷ್ಟು ಎಸ್ ಸಿ ಎಸ್ ಟಿಗೋಸ್ಕರ ಒಂದಿಷ್ಟು ಆಮ್, ಆ, ಹಣಕಾಸುಗಳು, ವ್ಯವಸ್ಥೆಗಳು ಮತ್ತೆ ಅವಕಾಶಗಳನ್ನ ಅವಕಾಶ ಮಾಡಿಟ್ಟಿದ್ದಾರೆ. ಈ ಅವಕಾಶಗಳು ಯಾವುದು ಅಂತ ಹೇಳಿದ್ರೆ, ನಮ್ಮ ಜಿಲ್ಲಾಡಳಿತ ನಡೆಸುವಂತ ಸಭೆಗಳು, ಪೊಲೀಸ್ ಅಧೀಕ್ಷಕರು ನಡೆಸುವಂತ ಸಭೆ, ಜಿಲ್ಲಾ ಜಿಲ್ಲಾಧಿಕಾರಿಯವರು ನಡೆಸುವಂತ ಸಭೆ, ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ನಡೆಯುವಂತ ಸಭೆ, ಜೊತೆಗೆ ಆಯಾ ಠಾಣಾ ಮಟ್ಟದಲ್ಲಿ ಪ್ರತಿ ತಿಂಗಳು ನಡೆಸುವಂತ ಸಭೆ, ಗ್ರಾಮ ಪಂಚಾಯತ್ ನಡೆಸುವಂತ ಸಭೆ, ಜೊತೆಗೆ ಎರಡು ವಿಜಿಲೆನ್ಸ್, ದಲಿತ ದೌರ್ಜನ್ಯವನ್ನ ನಿಯಂತ್ರಣ ಮಾಡುವಂತ ವಿಚಾರದಲ್ಲಿ ಎರಡು ವಿಜಿಲೆನ್ಸ್ ಇದೆ. ಒಂದು ಡಿ ಸಿ ಅಧ್ಯಕ್ಷತೆಯಲ್ಲಿ, ಮತ್ತೊಂದು ಎ ಸಿ ಅಧ್ಯಕ್ಷತೆಯಲ್ಲಿ. ಇವೆಲ್ಲವೂ ಇರುವುದು ಕೂಡ ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯವನ್ನ ನಿಯಂತ್ರಣ ಮಾಡಬೇಕು ಅಂತ ಉದ್ದೇಶ ಇಟ್ಟುಕೊಂಡು. ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಇವರೆಲ್ಲರೂ ಇವಾಗ ನಿಯಂತ್ರಣದ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರಾ ಅಂತ ಹೇಳಿ. ನಂಗೆ ಎಲ್ಲೋ ಒಂದ್ ಕಡೆಯಲ್ಲಿ ಅನ್ಸ್ತಾ ಇದೆ, ನಿಯಂತ್ರಣ ಆಗ್ತಾ ಇಲ್ಲ ಅಂತ. ಎಲ್ಲರೂ ಕಾರ್ಯಕ್ರಮ ಅಂತ ಎಣಿಸ್ಕೊಂಡ್ಬಿಟ್ಟಿದ್ದಾರೆ. ಈ ಒಂದು ಆ, ದಲಿತ ದೌರ್ಜನ್ಯ ತಡೆ ಕಾಯ್ದೆ ಇರೋದು ಅದೊಂದು ಕಾರ್ಯಕ್ರಮ ಅಂತ ಎಣಿಸ್ಕೊಂಡ್ಬಿಟ್ಟಿದ್ದಾರೆ. ಇದು ಕಾರ್ಯಕ್ರಮ ಅಲ್ಲ. ಹಾಗೇನೆ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಎಸ್ ಸಿ ಎಸ್ ಟಿ ಅವರಿಗಿರ್ತಕ್ಕಂಥ ಶೇಕಡ ದುಡ್ಡುಗಳು, ಶೇಕಡವಾರು ದುಡ್ಡುಗಳು, ಅದು ಕೂಡ ದಲಿತರಿಗೆ ಖರ್ಚು ಮಾಡುವಂತ ಹಣ ಅಂತ ಎಣಿಸ್ಕೊಂಡ್ಬಿಟ್ಟಿದ್ದಾರೆ. ಅದು ಕೂಡ ದಲಿತರಿಗೋಸ್ಕರ ಖರ್ಚು ಮಾಡುವಂತ ದುಡ್ಡಲ್ಲ. ಆ ಅವರಿಗೆಲ್ಲ ಉದ್ದೇಶ ಒಂದೇ, ಎಲ್ಲರೂ ಸೇರಿ ದಲಿತರಿಗೆ ಮೀಸಲಿಟ್ಟ ದುಡ್ಡನ್ನ ಖರ್ಚು ಮಾಡಿ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ದಲಿತರ ಮೇಲೆ ಆಗ್ತಕ್ಕ ದೌರ್ಜನ್ಯವನ್ನ ನಿಯಂತ್ರಣ ತರಬೇಕು. ಆ ನಿಯಂತ್ರಣ ತರುವುದೇ ಇವರ ಎಲ್ಲ ಉದ್ದೇಶ ಆಗಿದೆ. ಆ ಹಣಕಾಸು ಇರುವುದು ಅದೇ ಮೂಲಕ್ಕಾಗಿ.